upayuktha ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ Kannada ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ upayuktha.
ಪದ್ಯ ವೀರಲವ. ಲಕ್ಷ್ಮೀಶನ ಕಾವ್ಯದಲ್ಲಿ ಅರಳಿದ ಶೌರ್ಯದ ಕಥನ. Kannada ಸಾರಸ್ವತ ಲೋಕದಲ್ಲಿ ಕರ್ಣಾಟ ಕವಿಚೂತವನ ಚೈತ್ರನೆಂದೇ ಪ್ರಖ್ಯಾತನಾದ ಲಕ್ಷ್ಮೀಶಕವಿಯು ರಚಿಸಿದ ಜೈಮಿನಿ ಭಾರತವು ಕೇವಲ ವ್ಯಾಸಭಾರತದ ಅಶ್ವಮೇಧ ಪರ್ವದ ಅನುವಾದವಷ್ಟೇ ಅಲ್ಲ, ಅದೊಂದು ಸ್ವತಂತ್ರ ಕಾವ್ಯದಂತೆ ಕಂಗೊಳಿಸುವ ಕಲ್ಪನಾ ವಿಲಾಸದಿಂದ ರಸವತ್ತಾದ ನಿರೂಪಣೆಯಿಂದ ಓದುಗರನ್ನು ಸೆಳೆಯುವ ಮಹಾಕೃತಿ. ಈ ಕಾವ್ಯದ ಹದಿನಾರನೆಯ ಸಂಧಿಯಲ್ಲಿ ಬರುವ ಲವಕುಶರ ಕಥೆಯ ಭಾಗ, ವಿಶೇಷವಾಗಿ ವೀರಲವ ಪ್ರಸಂಗ, Kannada ಸಾಹಿತ್ಯಾಸಕ್ತರ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ನಿಲ್ಲುವಂತಹ ಶೌರ್ಯ, ಸ್ವಾಭಿಮಾನ ಮತ್ತು ಕರ್ತವ್ಯ ನಿಷ್ಠೆಯ ಅಪೂರ್ವ ಚಿತ್ರಣವನ್ನು ನೀಡುತ್ತದೆ. ರಾವಣನನ್ನು ಸಂಹರಿಸಿ ಸೀತೆಯನ್ನು ಅಗ್ನಿ ಪರೀಕ್ಷೆಯ ನಂತರ ಮರಳಿ ಪಡೆದು ಅಯೋಧ್ಯೆಗೆ ಹಿಂತಿರುಗಿದ ಶ್ರೀರಾಮಚಂದ್ರನು ಧರ್ಮದ ಮಾರ್ಗದಲ್ಲಿ ರಾಜ್ಯಭಾರ ನಡೆಸುತ್ತಿದ್ದನು. ನಗರವು ಶಾಂತಿ ಸಮೃದ್ಧಿಯಿಂದ ಕಂಗೊಳಿಸುತ್ತಿತ್ತು. ಆದರೂ ಮಹಾಪರಾಕ್ರಮಿಯಾದ ರಾವಣ ಓರ್ವ ಬ್ರಾಹ್ಮಣನಾಗಿದ್ದ ಕಾರಣ ಅವನ ವಧೆಯಿಂದ ಬ್ರಹ್ಮಹತ್ಯಾ ದೋಷ ತಮಗೆ ಅಂಟಿರಬಹುದೆಂಬ ಚಿಂತೆ ರಾಮನನ್ನು ಕಾಡುತ್ತಿತ್ತು. ಅಲ್ಲದೆ ತನ್ನ ಸಾಮ್ರಾಜ್ಯದ ಸಾರ್ವಭೌಮತ್ವವನ್ನು ದೃಢಪಡಿಸಿ ಚಕ್ರವರ್ತಿ ಪದವಿಯನ್ನು ಅಧಿಕೃತವಾಗಿ ಸ್ಥಾಪಿಸುವ ರಾಜಧರ್ಮದ ಅವಶ್ಯಕತೆಯೂ ಇತ್ತು. ಈ ಸಂದರ್ಭದಲ್ಲಿ ಕುಲಗುರುಗಳಾದ ವಸಿಷ್ಠರು, ವಾಮದೇವರು ಮತ್ತು ಇತರ ಮಹರ್ಷಿಗಳೊಡನೆ ಸಮಾಲೋಚನೆ ನಡೆಸಿದಾಗ ಅವರು ಅಶ್ವಮೇಧ ಯಾಗವನ್ನು ಆಚರಿಸಲು ಸಲಹೆ ನೀಡಿದರು. ಈ ಯಾಗವು ಪಾಪ ಪರಿಹಾರಕವೂ, ಸಾಮ್ರಾಜ್ಯ ವಿಸ್ತಾರಕವೂ ಮತ್ತು ಚಕ್ರವರ್ತಿ ಪದವಿಯ ದ್ಯೋತಕವೂ ಆಗಿತ್ತು. ವಸಿಷ್ಠರ ಮಾರ್ಗದರ್ಶನದಲ್ಲಿ ಯಾಗದ ಸಿದ್ಧತೆಗಳು ವಿಜೃಂಭಣೆಯಿಂದ ಪ್ರಾರಂಭವಾದವು. ಯಾಗಕ್ಕಾಗಿ ಸರ್ವ ಶುಭ ಲಕ್ಷಣಗಳಿಂದ ಕೂಡಿದ ಕ್ಷೀರಸಾಗರದ ತೆರೆಯಂತೆ ಬೆಳ್ಳಗಿರುವ ದೇವಲೋಕದ ಉಚ್ಚೈಶ್ರವಸ್ಸು ಕುದುರೆಯ ವಂಶಕ್ಕೆ ಸೇರಿದ್ದೆನೆಂದು ಹೇಳಬಹುದಾದಂತಹ ತೇಜಸ್ಸಿನ ಅಶ್ವವನ್ನು ಆಯ್ಕೆ ಮಾಡಲಾಯಿತು.
ಅದನ್ನು ಚಿನ್ನದ ಆಭರಣಗಳಿಂದ, ರೇಷ್ಮೆ ವಸ್ತ್ರಗಳಿಂದ, ನವರತ್ನ ಖಚಿತವಾದ ಅಲಂಕಾರಗಳಿಂದ ಶೃಂಗರಿಸಲಾಯಿತು. ಅದರ ವಿಶಾಲವಾದ ಹಣೆಪಟ್ಟಿಯ ಮೇಲೆ ಹೊಳೆಯುವ ಸುವರ್ಣ ಫಲಕವೊಂದನ್ನು ಕಟ್ಟಲಾಯಿತು. ಆ ಫಲಕದ ಮೇಲೆ ಅಂದವಾದ ದೇವನಾಗರಿ ಲಿಪಿಯಲ್ಲಿ ಸ್ಪಷ್ಟವಾಗಿ ಹೀಗೆಂದು ಕೆತ್ತಲಾಗಿತ್ತು: ದಶರಥ ನಂದನ ಕೌಸಲ್ಯಾತ್ಮಜ ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರನೇ ಈ ಭೂಮಂಡಲದ ಏಕೈಕ ಅಜೇಯ ವೀರ. ಇದು ಆತನ ಪವಿತ್ರ ಅಶ್ವಮೇಧ ಯಾಗದ ಅಶ್ವ. ತಮ್ಮ ಭುಜಬಲದ ಬಗ್ಗೆ ಶ್ರದ್ಧೆಯುಳ್ಳ ಪರಾಕ್ರಮಶಾಲಿಗಳಾದ ಯಾವ ಅರಸರಾದರೂ ಇದನ್ನು ಕಟ್ಟಿ ನಿಲ್ಲಿಸಲು ಪ್ರಯತ್ನಿಸಬಹುದು. ಈ ಬರಹವು ಕೇವಲ ಘೋಷಣೆಯಾಗಿರಲಿಲ್ಲ, ಅದೊಂದು ನೇರವಾದ ಗರ್ವದಿಂದ ಕೂಡಿದ ಸವಾಲಾಗಿತ್ತು. ಯಜ್ಞಾಶ್ವವು ಅನಿರ್ಬಂಧಿತವಾಗಿ ಭೂಮಂಡಲದಲ್ಲಿ ಸಂಚರಿಸುವಾಗ ಅದನ್ನು ದುಷ್ಟರಿಂದ, ಅಸೂಯಾಪರರಿಂದ ರಕ್ಷಿಸಲು ಮತ್ತು ಎದುರಾಗುವ ಸವಾಲುಗಳನ್ನು ಎದುರಿಸಲು ಸಮರ್ಥವಾದ ಪಡೆಯ ಅಗತ್ಯವಿತ್ತು. ಈ ಗುರುತರವಾದ ಜವಾಬ್ದಾರಿಯನ್ನು ಶ್ರೀರಾಮನು ತನ್ನ ಪ್ರೀತಿಯ ತಮ್ಮ, ಅಪಾರ ಪರಾಕ್ರಮಿಯೂ ವಿನಯಶಾಲಿಯೂ ಆದಂತಹ ಶತ್ರುಘ್ನನಿಗೆ ವಹಿಸಿದನು. ಶತ್ರುಘ್ನನ ನೇತೃತ್ವದಲ್ಲಿ ಚತುರಂಗ ಬಲವು ಸಜ್ಜಾಗಿ ನಿಂತಿತು. ಮದವೇರಿದ ಆನೆಗಳು, ವೇಗವಾಗಿ ಚಲಿಸುವ ರಥಗಳು, ಉತ್ಕೃಷ್ಟ ಜಾತಿಯ ಕುದುರೆಗಳ ಅಶ್ವದಳ ಮತ್ತು ಅಪಾರ ಸಂಖ್ಯೆಯ ಕಾಲಾಳುಗಳು ಈ ಸೇನೆಯಲ್ಲಿದ್ದರು. ಸುಮಿತ್ರೆಯ ಮಗನಾದ ಶತ್ರುಘ್ನನು ಅಣ್ಣನ ಆಜ್ಞೆಯನ್ನು ಶಿರಸಾವಹಿಸಿ ಯಜ್ಞಾಶ್ವದ ರಕ್ಷಣೆಗೆ ದೀಕ್ಷೆ ತೊಟ್ಟನು. ಅಶ್ವಕ್ಕೆ ಯಾರಾದರೂ ಅಡ್ಡಿಪಡಿಸಿದರೆ ಅವರನ್ನು ಯುದ್ಧದಲ್ಲಿ ಸೋಲಿಸುವುದು, ಶರಣಾದರೆ ಕ್ಷಮಿಸಿ ಕಪ್ಪ ಕಾಣಿಕೆಗಳನ್ನು ಸ್ವೀಕರಿಸುವುದು ಅವನ ಪಡೆಯ ಆದೇಶವಾಗಿತ್ತು. ಅಯೋಧ್ಯೆಯಿಂದ ಹೊರಟ ಆ ಸೇನೆಯು ಗಾಂಭೀರ್ಯ, ಶಸ್ತ್ರಾಸ್ತ್ರಗಳ ಹೊಳಪು, ಸೈನಿಕರ ಕವಾಯತಿನ ಶಬ್ದವು ದಾರಿಯುದ್ದಕ್ಕೂ ರಾಜರುಗಳಲ್ಲಿ ಭಯಮಿಶ್ರಿತ ಗೌರವವನ್ನು ಮೂಡಿಸುತ್ತಿತ್ತು. ಶತ್ರುಘ್ನನ ರಕ್ಷಣೆಯಲ್ಲಿ ಯಜ್ಞಾಶ್ವವು ತನ್ನ ದಿಗ್ವಿಜಯವನ್ನು ಆರಂಭಿಸಿತು. ಅದು ಪೂರ್ವ ದಿಕ್ಕಿನಿಂದ ಪ್ರಾರಂಭಿಸಿ ಒಂದೊಂದೇ ರಾಜ್ಯಗಳನ್ನು ಪ್ರವೇಶಿಸಿತು. ಮಗಧ, ಅಂಗ, ವಂಗ, ಕಳಿಂಗಗಳಂತಹ ಬಲಿಷ್ಠ ರಾಜ್ಯಗಳ ಅರಸರು ಸಹ ಅಶ್ವದ ಹಣೆಯ ಮೇಲಿನ ರಾಮನ ಹೆಸರನ್ನೂ ಹಿಂದೆ ಬರುತ್ತಿರುವ ಅಜೇಯ ಸೇನೆಯನ್ನೂ ಕಂಡು ರಾಮನೊಡನೆ ವೈರತ್ವವನ್ನು ಕಟ್ಟಿಕೊಳ್ಳಲು ಇಚ್ಛಿಸದೆ ಶರಣಾಗತಿಯ ದಾರಿಯನ್ನು ಹಿಡಿದರು.
ಕೆಲವರು ರಾಮನ ಧರ್ಮನಿಷ್ಠೆಗೆ ಮನಸೋತು ಗೌರವ ಸಲ್ಲಿಸಿದರೆ, ಕೆಲವರು ತಮ್ಮ ರಾಜ್ಯದ ಹಿತದೃಷ್ಟಿಯಿಂದ ಯುದ್ಧವನ್ನು ತಪ್ಪಿಸಲು ಶರಣಾದರು. ಇನ್ನು ಕೆಲವರು ರಾಮನ ಪರಾಕ್ರಮಕ್ಕೆ ಹೆದರಿಯೇ ತಲೆಬಾಗಿದರು. ಎಲ್ಲರೂ ಯಜ್ಞಾಶ್ವಕ್ಕೆ ವಿಧಿವತ್ತಾದ ಪೂಜೆಗಳನ್ನು ಸಲ್ಲಿಸಿದರು. ಚಿನ್ನ, ಬೆಳ್ಳಿ, ಮುತ್ತು, ರತ್ನಗಳು, ಆನೆಗಳು, ಕುದುರೆಗಳು ತಮ್ಮ ರಾಜ್ಯದ ಶ್ರೇಷ್ಠ ವಸ್ತುಗಳನ್ನು ಕಪ್ಪ ಕಾಣಿಕೆಯಾಗಿ ಶತ್ರುಘ್ನನಿಗೆ ಅರ್ಪಿಸಿದರು. ಶತ್ರುಘ್ನನು ವಿನಯದಿಂದಲೇ ಆ ಕಾಣಿಕೆಗಳನ್ನು ಸ್ವೀಕರಿಸಿ ಅಶ್ವವನ್ನು ಮುಂದೆ ಸಾಗಲು ಬಿಡುತ್ತಿದ್ದನು. ಹೀಗೆ ದಕ್ಷಿಣದ ಪಾಂಡ್ಯ, ಚೋಳ, ಕೇರಳ ರಾಜ್ಯಗಳನ್ನು ದಾಟಿ ಪಶ್ಚಿಮದ ಸೌರಾಷ್ಟ್ರ, ಸಿಂಧೂ ದೇಶಗಳನ್ನು ಹಾದು ಉತ್ತರದ ಹಿಮಾಲಯದ ತಪ್ಪಲಿನ ರಾಜ್ಯಗಳವರೆಗೂ ಅಶ್ವವು ನಿರ್ವಿಘ್ನವಾಗಿ ಸಂಚರಿಸಿತು. ಅದು ಹಸಿರು ಹುಲ್ಲುಗಾವಲುಗಳನ್ನು, ದಟ್ಟವಾದ ಕಾಡುಗಳನ್ನು, ಎತ್ತರದ ಬೆಟ್ಟಗಳನ್ನು, ಪುಣ್ಯ ನದಿಗಳ ತೀರಗಳನ್ನು ದಾಟುತ್ತಾ ಸಾಗಿತ್ತು. ತನ್ನ ದೀರ್ಘ ಪ್ರಯಾಣದಲ್ಲಿ ಯಜ್ಞಾಶ್ವವು ಅಂತಿಮವಾಗಿ ತಮಸಾ ನದಿಯ ದಡದಲ್ಲಿರುವ ಮಹರ್ಷಿ ವಾಲ್ಮೀಕಿಗಳ ಪ್ರಶಾಂತವಾದ ಆಶ್ರಮದ ಸಮೀಪಕ್ಕೆ ಬಂದಿತು. ಯುದ್ಧದ ಕೋಲಾಹಲ, ರಾಜಕೀಯದ ಜಂಜಾಟಗಳಿಂದ ಬಹುದೂರವಿದ್ದ ಆ ತಪೋವನವು ಶಾಂತಿಯ ಆಗರವಾಗಿತ್ತು. ಅಲ್ಲಿ ಮುಂಜಾನೆಯ ಹೊತ್ತಿನಲ್ಲಿ ವೇದ ಮಂತ್ರಗಳ ಸುಮಧುರ ಘೋಷ ಕೇಳಿಬರುತ್ತಿತ್ತು. ಹೋಮಕುಂಡಗಳಿಂದ ಏಳುವ ಪವಿತ್ರ ಧೂಮದ ಸುವಾಸನೆ ಗಾಳಿಯಲ್ಲಿ ತೇಲುತ್ತಿತ್ತು. ಜಿಂಕೆಗಳು, ನವಿಲುಗಳು ನಿರ್ಭಯವಾಗಿ ಓಡಾಡುತ್ತಿದ್ದವು. ಗುರುಗಳ ಮಾರ್ಗದರ್ಶನದಲ್ಲಿ ಶಿಷ್ಯರು ವಿದ್ಯಾರ್ಜನೆಯಲ್ಲಿ ತೊಡಗಿದ್ದರು. ಆಶ್ರಮದ ನಡುವೆ ಮಹರ್ಷಿ ವಾಲ್ಮೀಕಿಗಳು ತಮ್ಮ ದೈನಂದಿನ ಪೂಜೆಗಾಗಿ ಮತ್ತು ಆಶ್ರಮವಾಸಿಗಳ ಆಹಾರಕ್ಕಾಗಿ ಸ್ವತಃ ಕಾಳಜಿ ವಹಿಸಿ ಬೆಳೆಸಿದ ಒಂದು ಸುಂದರವಾದ ಕೈತೋಟವಿತ್ತು. ಮಾವು, ಹಲಸು, ಬಾಳೆಯಂತಹ ಹಣ್ಣಿನ ಗಿಡಗಳು, ಪಾರಿಜಾತ, ಮಲ್ಲಿಗೆಯಂತಹ ಹೂವಿನ ಬಳ್ಳಿಗಳು, ಯಜ್ಞಕ್ಕೆ ಬೇಕಾದ ಶಮಿ, ಅಶ್ವತ್ಥ ವೃಕ್ಷಗಳು, ಪೂಜೆಗೆ ಬೇಕಾದ ತುಳಸಿ ಗಿಡಗಳು ಮತ್ತು ಅಪರೂಪದ ಔಷಧೀಯ ಸಸ್ಯಗಳು ಅಲ್ಲಿ ಅಚ್ಚುಕಟ್ಟಾಗಿ ಬೆಳೆಸಲ್ಪಟ್ಟಿದ್ದವು. ಆಶ್ರಮದ ಶಾಂತತೆಗೆ ತದ್ವಿರುದ್ಧವಾದ ರಾಜಲಾಂಛನಗಳನ್ನು ಹೊತ್ತ ಯುದ್ಧದ ಉದ್ದೇಶಕ್ಕಾಗಿ ಸಾಗುತ್ತಿದ್ದ ಯಜ್ಞಾಶ್ವವು ಹಚ್ಚ ಹಸಿರಾದ ಹುಲ್ಲಿನ ಆಕರ್ಷಣೆಗೆ ಒಳಗಾಗಿ ನಿಧಾನವಾಗಿ ಆ ಪವಿತ್ರ ತೋಟದೊಳಗೆ ಹೆಜ್ಜೆ ಇಟ್ಟಿತು.
ವಿಧಿವಿಲಾಸವೆಂಬಂತೆ ಆ ನಿರ್ದಿಷ್ಟ ಸಮಯದಲ್ಲಿ ಮಹರ್ಷಿ ವಾಲ್ಮೀಕಿಗಳು ಆಶ್ರಮದಲ್ಲಿರಲಿಲ್ಲ. ಅವರು ತಮ್ಮ ತಪಸ್ಸಿನ ಭಾಗವಾಗಿ ದೂರದ ಪ್ರದೇಶಕ್ಕೆ ತೆರಳಿದ್ದರು. ಅವರು ಹೋಗುವ ಮುನ್ನ ತಮ್ಮ ಪ್ರೀತಿಯ ಶಿಷ್ಯರಲ್ಲಿ ಒಬ್ಬನಾದ, ಆದರೆ ನಿಜವಾಗಿ ಶ್ರೀರಾಮನ ಪುತ್ರನೇ ಆಗಿದ್ದ ಲವನಿಗೆ ಆ ತೋಟದ ರಕ್ಷಣೆಯ ಜವಾಬ್ದಾರಿಯನ್ನು ವಹಿಸಿದ್ದರು. ಲವನು ಆಗ ಹನ್ನೆರಡು ಹದಿಮೂರು ವರ್ಷದ ಬಾಲಕ. ಅವನ ಹಿರಿಯ ಸಹೋದರ ಕುಶನು ಆ ಸಮಯದಲ್ಲಿ ಬೇರೆ ಆಶ್ರಮದ ಕೆಲಸಗಳಲ್ಲಿ ಅಥವಾ ಆಟಗಳಲ್ಲಿ ತೊಡಗಿದ್ದನು. ಲವನು ಆಶ್ರಮದ ನಿಯಮಗಳಂತೆ ವೇದ ಶಾಸ್ತ್ರಗಳನ್ನು ಕಲಿಯುತ್ತಿದ್ದರೂ ಅವನ ಮೈಯಲ್ಲಿ ಕ್ಷತ್ರಿಯ ರಕ್ತವು ಹರಿಯುತ್ತಿತ್ತು. ವಾಲ್ಮೀಕಿಗಳು ಅವನಿಗೆ ಧನುರ್ವಿದ್ಯೆಯನ್ನೂ ಕಲಿಸಿದ್ದರು. ತನ್ನ ಗುರುಗಳು ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ ತೋಟವನ್ನು ಕಾಪಾಡುವುದು ಲವನಿಗೆ ಕೇವಲ ಒಂದು ಕೆಲಸವಾಗಿರಲಿಲ್ಲ, ಅದೊಂದು ಪವಿತ್ರ ಕರ್ತವ್ಯವಾಗಿತ್ತು. ಆ ದಿನ ಅವನು ತೋಟದ ಸಮೀಪದಲ್ಲಿ ಆಶ್ರಮದ ಇತರ ಮುನಿಕುಮಾರರೊಂದಿಗೆ ಆಟವಾಡುತ್ತಿದ್ದನು. ಅಷ್ಟರಲ್ಲಿ ಈ ಹಿಂದೆಂದೂ ನೋಡಿರದ ದಿವ್ಯ ಕಾಂತಿಯಿಂದ ಕೂಡಿದ, ಆದರೆ ತಮ್ಮ ಶಾಂತ ಆಶ್ರಮಕ್ಕೆ ಸೇರಿದುದಲ್ಲದ ಒಂದು ಕುದುರೆಯು ತೋಟದೊಳಗೆ ನುಗ್ಗಿ ಅಲ್ಲಿನ ಸಸ್ಯಗಳನ್ನು ತುಳಿದು ಚಿಗುರುಗಳನ್ನು ತಿನ್ನುತ್ತಿರುವುದನ್ನು ಗಮನಿಸಿದನು. ತಕ್ಷಣ ಲವನ ಆಟ ನಿಂತಿತು. ತನ್ನ ಗುರುಗಳ ತೋಟಕ್ಕೆ ಹೀಗೆ ಅತಿಕ್ರಮಣ ಮಾಡಿ ಅಲ್ಲಿನ ವ್ಯವಸ್ಥೆಯನ್ನು ಹಾಳು ಮಾಡುತ್ತಿದ್ದ ಆ ಅಪರಿಚಿತ ಕುದುರೆಯ ಮೇಲೆ ಅವನಿಗೆ ಕೋಪ ಬಂತು. ಇದು ಎಲ್ಲಿಯ ಕುದುರೆ? ಇದಕ್ಕೆ ಆಶ್ರಮದ ನಿಯಮಗಳು ತಿಳಿದಿಲ್ಲವೇ? ಗುರುಗಳು ಬರುವ ವೇಳೆಗೆ ತೋಟ ಹೀಗಿದ್ದರೆ ನನ್ನ ಜವಾಬ್ದಾರಿಗೆ ನಾನೇ ಹೊಣೆ ಎಂದು ಯೋಚಿಸುತ್ತಾ ಧೈರ್ಯದಿಂದ ಆ ಕುದುರೆಯ ಸಮೀಪಕ್ಕೆ ಹೋದನು. ಅದರ ಭವ್ಯವಾದ ರೂಪ, ಅಮೂಲ್ಯವಾದ ಅಲಂಕಾರಗಳನ್ನು ಕಂಡು ಕ್ಷಣಕಾಲ ಬೆರಗಾದನು. ಆದರೆ ಅದರ ಹಣೆಯ ಮೇಲಿನ ಹೊಳೆಯುವ ಫಲಕ ಮತ್ತು ಅದರ ಮೇಲಿನ ಅಕ್ಷರಗಳು ಅವನ ಗಮನ ಸೆಳೆದವು. ಕುತೂಹಲದಿಂದ ಆ ಫಲಕವನ್ನು ಓದತೊಡಗಿದನು. ಕೌಸಲ್ಯಾನಂದನನೇ, ಕೌಸಲ್ಯೆಯ ಮಗನಾದಂತಹ ರಾಮನೇ ಏಕೈಕ ವೀರ. ಸಮರ್ಥರಿದ್ದರೆ ಕಟ್ಟಲಿ. ಈ ಮಾತುಗಳನ್ನು ಓದುತ್ತಿದ್ದಂತೆ ಲವನ ಮುಖ ಗಂಟಿಕ್ಕಿತು. ಅವನ ಹೃದಯದಲ್ಲಿ ಸ್ವಾಭಿಮಾನದ ಕಿಚ್ಚು ಹೊತ್ತಿಕೊಂಡಿತು. ಏನು, ಶ್ರೀರಾಮಚಂದ್ರನೊಬ್ಬನೇ ವೀರನೇ? ಈ ಜಗತ್ತಿನಲ್ಲಿ ಬೇರೆ ಪರಾಕ್ರಮಿಗಳೇ ಇಲ್ಲವೇ? ಇದು ಅಹಂಕಾರದ ಪರಮಾವಧಿ. ನಮ್ಮ ತಂದೆಯೆಂದು ಹೇಳಲಾಗುವ ಆತನು ಇಂತಹ ಗರ್ವದ ಮಾತುಗಳನ್ನಾಡಬಹುದೇ? ಈ ಕುದುರೆಯನ್ನು ಹೀಗೆಯೇ ಬಿಟ್ಟರೆ ಇದು ನನ್ನ ಗುರುಗಳ ತೋಟವನ್ನು ನಾಶ ಮಾಡುವುದಲ್ಲದೆ ಈ ಅಹಂಕಾರದ ಸಂದೇಶವನ್ನು ಹೊತ್ತು ಜಗತ್ತನ್ನೆಲ್ಲ ಸುತ್ತುತ್ತದೆ.
ಅದಕ್ಕಿಂತ ಮುಖ್ಯವಾಗಿ ನಾನು ಜನಕ ಮಹಾರಾಜನ ಮಗಳಾದ ಅಗ್ನಿಶುದ್ಧಳಾದ ಸೀತಾಮಾತೆಯ ಮಗನಾಗಿ ಇಂತಹ ಸವಾಲುಗಳನ್ನು ಕಂಡು ಸುಮ್ಮನಿರಬೇಕೆ? ನನ್ನ ತಾಯಿಯು ವನವಾಸದಲ್ಲಿದ್ದಾಳೆ. ಅವಳನ್ನು ಪರಿತ್ಯಜಿಸಿ ಪತಿಯೇ ಈಗ ಜಗತ್ತಿನ ಏಕೈಕ ವೀರನೆಂದು ಮೆರೆಯುತ್ತಿದ್ದಾನೆ. ನಾನು ಈ ಸವಾಲನ್ನು ಸ್ವೀಕರಿಸದಿದ್ದರೆ ಜನರು ಸೀತೆಯ ಮಕ್ಕಳು ಹೇಡಿಗಳು, ಪರಾಕ್ರಮವಿಲ್ಲದವರೆಂದು ಆಡಿಕೊಳ್ಳುವುದಿಲ್ಲವೇ? ಕೆಲವರು ನನ್ನ ತಾಯಿಯನ್ನು ಬಂಜೆಯೆಂದರೂ ಆಶ್ಚರ್ಯವಿಲ್ಲ. ಹಾಗಾದರೆ ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದ ನನಗೆ, ಗುರುಗಳಿಂದ ಬಿಲ್ಲು ವಿದ್ಯೆಯನ್ನು ಕಲಿತ ನನಗೆ ಈ ಬಲಿಷ್ಠವಾದ ತೋಳುಗಳಿದ್ದೂ ಏನು ಪ್ರಯೋಜನ? ಲವನ ಮನಸ್ಸು ಕ್ಷೋಭೆಗೊಳಗಾಯಿತು. ಕರ್ತವ್ಯ, ನ್ಯಾಯ, ತಾಯಿಯ ಮೇಲಿನ ಗೌರವ ಮತ್ತು ತನ್ನ ಸ್ವಂತ ಅಸ್ತಿತ್ವದ ಪ್ರಶ್ನೆಗಳು ಅವನನ್ನು ಆವರಿಸಿದವು. ಆ ಕ್ಷಣದಲ್ಲಿಯೇ ಅವನು ನಿರ್ಧರಿಸಿದನು, ಈ ಅಶ್ವವನ್ನು ಕಟ್ಟಿಹಾಕಲೇಬೇಕು. ಲವನ ನಿರ್ಧಾರವನ್ನು ಕಂಡು ಅವನ ಜೊತೆಗಿದ್ದ ಮುನಿಕುಮಾರರು ತಲ್ಲಣಗೊಂಡರು. ಅವರು ಓಡಿಬಂದು ಲವನನ್ನು ತಡೆಯಲು ಪ್ರಯತ್ನಿಸಿದರು. ಲವ, ಲವ, ಏನು ಮಾಡುತ್ತಿದ್ದೀಯಾ? ಹುಚ್ಚು ಹಿಡಿದಿದೆಯೇ ನಿನಗೆ? ಇದು ರಾಜಾಧಿರಾಜನಾದ ಶ್ರೀರಾಮನ ಯಜ್ಞದ ಕುದುರೆ, ಸಾಮಾನ್ಯ ಕುದುರೆಯಲ್ಲ. ಇದನ್ನು ಕಟ್ಟಿದರೆ ಇದರ ರಕ್ಷಣೆಗೆ ಬಂದಿರುವ ಶತ್ರುಘ್ನ ಮಹಾರಾಜರು ತಮ್ಮ ಅಪಾರ ಸೇನೆಯೊಂದಿಗೆ ಇಲ್ಲಿಗೆ ಬಂದು ನಮ್ಮ ಆಶ್ರಮವನ್ನೇ ಸುಟ್ಟು ಹಾಕಬಹುದು. ನಮ್ಮ ಗುರುಗಳಾದ ವಾಲ್ಮೀಕಿಗಳ ತಪಸ್ಸಿಗೆ ಭಂಗ ತಂದಂತೆ ಆಗುತ್ತದೆ. ನಮಗೆಲ್ಲ ಕಠಿಣ ಶಿಕ್ಷೆಯಾಗುತ್ತದೆ. ದಯವಿಟ್ಟು ಈ ಸಾಹಸಕ್ಕೆ ಕೈ ಹಾಕಬೇಡ ಎಂದು ಅವರು ಗೋಗರೆದರು. ಅವರ ಮುಖದಲ್ಲಿ ಭಯ ಸ್ಪಷ್ಟವಾಗಿ ಕಾಣುತ್ತಿತ್ತು. ಆದರೆ ಲವನು ಅಚಲನಾಗಿದ್ದನು. ಅವನು ತನ್ನ ಸ್ನೇಹಿತರನ್ನು ಸಮಾಧಾನಪಡಿಸುವ ಧ್ವನಿಯಲ್ಲಿ, ಆದರೆ ದೃಢವಾಗಿ ನುಡಿದನು. ಮಿತ್ರರೇ, ಭಯಪಡಬೇಡಿ. ನೀವು ವಿಪ್ರಕುಮಾರರು, ಶಾಂತಿಗೆ ಹೆಸರಾದವರು. ನಿಮಗೆ ಭಯವೆನಿಸಬಹುದು ಸಹಜ. ಆದರೆ ನಾನು ಸಾಮಾನ್ಯ ಬಾಲಕನಲ್ಲ. ನಾನು ಜನಕನ ಮಗಳಾದ ಜಾನಕಿಯ ಪುತ್ರ. ಕ್ಷತ್ರಿಯ ಧರ್ಮ ನನ್ನ ರಕ್ತದಲ್ಲಿದೆ. ನನ್ನ ತಾಯಿಗೆ ಅನ್ಯಾಯವಾಗಿದೆ ಎಂದು ನನಗನಿಸುತ್ತಿದೆ. ಈ ಗರ್ವದ ಕುದುರೆಯನ್ನು ಕಟ್ಟಿಹಾಕದೆ ನಾನು ವಿರಮಿಸಲಾರೆ. ಇದರ ಪರಿಣಾಮ ಏನಾದರೂ ಆಗಲಿ, ನಾನು ಎದುರಿಸಲು ಸಿದ್ಧ ಎಂದು ಹೇಳುತ್ತಾ ತನ್ನ ಹೆಗಲ ಮೇಲಿದ್ದ ಪುಟ್ಟ ಬಿಲ್ಲನ್ನು ಕೈಗೆತ್ತಿಕೊಂಡು ಹೆದೆಯೇರಿಸಿ ಟಂಕಾರ ಮಾಡಿದನು. ಆ ಬಾಲಕನ ಕಣ್ಣುಗಳಲ್ಲಿ ಅಸಾಮಾನ್ಯವಾದ ತೇಜಸ್ಸು ಹೊಳೆಯುತ್ತಿತ್ತು. ಮಾತನಾಡುತ್ತಲೇ ಕಾರ್ಯಪ್ರವೃತ್ತನಾದ ಲವನು ಆ ದೈತ್ಯಾಕಾರದ ಅಶ್ವವನ್ನು ಬಂಧಿಸಲು ಕ್ಷಣ ಮಾತ್ರ ಯೋಚಿಸಿದನು. ಹಗ್ಗವೇನೂ ಹತ್ತಿರದಲ್ಲಿ ಕಾಣಲಿಲ್ಲ. ತಕ್ಷಣ ಅವನಿಗೆ ಹೊಳೆದದ್ದು ತಾನು ಸೊಂಟಕ್ಕೆ ಸುತ್ತುಕೊಂಡಿದ್ದ ರೇಷ್ಮೆಯ ಉತ್ತರೀಯ ಅಥವಾ ಮೇಲುಹೊದಿಕೆ. ಅದನ್ನೇ ಬಿಚ್ಚಿ ಹಗ್ಗದಂತೆ ಸುತ್ತಿ ಕ್ಷಣಾರ್ಧದಲ್ಲಿ ಆ ಯಜ್ಞದ ಕೊರಳಿಗೆ ಕಟ್ಟಿದನು.
ಅನಂತರ ಆ ಉತ್ತರೀಯದ ಇನ್ನೊಂದು ತುದಿಯನ್ನು ತೋಟದಲ್ಲೇ ದಷ್ಟಪುಷ್ಟವಾಗಿ ಬೆಳೆದಿದ್ದ ಒಂದು ಬಾಳೆಗಿಡದ ಕಾಂಡಕ್ಕೆ ಎಳೆದು ತಂದು ಭದ್ರವಾಗಿ ಕಟ್ಟಿಹಾಕಿದನು. ಇಡೀ ಸಾಮ್ರಾಜ್ಯದ ಸಾರ್ವಭೌಮತ್ವದ ಪ್ರತೀಕವಾದ ಶತ್ರುಘ್ನನಂತಹ ವೀರನ ರಕ್ಷಣೆಯಲ್ಲಿದ್ದ ಅಶ್ವವು ಒಬ್ಬ ಹನ್ನೆರಡು ವರ್ಷದ ಬಾಲಕನ ಉತ್ತರೀಯದಿಂದ ಒಂದು ಸಾಮಾನ್ಯ ಬಾಳೆಗಿಡಕ್ಕೆ ಬಂಧಿಯಾಗಿ ನಿಂತು ಅಸಹಾಯಕವಾಗಿ ಕಾಲು ಕೆರೆಯತೊಡಗಿತು. ಮುಂದೇನು? ಲವನು ಕುದುರೆಯನ್ನು ಕಟ್ಟಿ ತನ್ನ ಬಿಲ್ಲನ್ನು ಸಜ್ಜುಗೊಳಿಸಿಕೊಂಡು ಗಂಭೀರವದನನಾಗಿ ಆ ಬಂಧಿತ ಅಶ್ವದ ಬಳಿ ನಿಂತನು. ಅವನ ಮುಗ್ಧ ಮುಖದಲ್ಲಿ ಈಗ ನಿರ್ಧಾರದ ದೃಢತೆ ಕಾಣುತ್ತಿತ್ತು. ಅವನ ಕೃತ್ಯವು ಕೇವಲ ಒಂದು ಕುದುರೆಯನ್ನು ಕಟ್ಟಿಹಾಕಿದ್ದಾಗಿರಲಿಲ್ಲ. ಅದು ಅಯೋಧ್ಯೆಯ ಅರಸುತನಕ್ಕೆ, ಸ್ವತಃ ಶ್ರೀರಾಮಚಂದ್ರನಿಗೇ ಎಸೆದ ಸವಾಲಾಗಿತ್ತು. ವಾಲ್ಮೀಕಿ ಆಶ್ರಮದ ಆ ಪ್ರಶಾಂತ ವಾತಾವರಣದಲ್ಲಿ ವೀರಲವನ ಆ ಒಂದು ಸಾಹಸ ಕೃತ್ಯವು ಮುಂದೆ ನಡೆಯಲಿರುವ ಘಟನಾವಳಿಗಳಿಗೆ, ಶತ್ರುಘ್ನನೊಂದಿಗಿನ ಯುದ್ಧಕ್ಕೆ, ಲಕ್ಷ್ಮಣ ಭರತ ಹನುಮಂತರೊಂದಿಗಿನ ಕಾಳಗಕ್ಕೆ ಮತ್ತು ಅಂತಿಮವಾಗಿ ತಂದೆ ಮಕ್ಕಳಾದ ರಾಮ ಲವಕುಶರ ನಡುವಿನ ಅನಿರ್ವಚನೀಯ ಸಂಗ್ರಾಮಕ್ಕೂ, ಆ ಬಳಿಕ ಅವರ ಭಾವನಾತ್ಮಕ ಪುನರ್ಮಿಲನಕ್ಕೂ ನಾಂದಿ ಹಾಡಿತು. ಆ ಬಾಲಕನ ಒಂದು ಸಣ್ಣ ಆದರೆ ಧೀರ ಹೆಜ್ಜೆ ರಾಮಾಯಣದ ಕಥೆಯನ್ನು ಹೊಸ ದಿಕ್ಕಿನತ್ತ ಕೊಂಡೊಯ್ಯಲು ಸಿದ್ಧವಾಗಿತ್ತು.